ಫ್ರೆಂಡ್ಸ್, ಮಳೆ ಹೆಂಗೆ ಬರ್ತಾ ಇದೆ ನೋಡಿ. ಬರುವಾಗ ಜೋರಾಗಿ ಬಿಡ್ತು ಮಳೆ, ನೆಂದ್ಬಿಟ್ಟೆ. ಮುಂಚೆನೇ ತಲೆನೋವು ಬಂದಿತ್ತು ಅಂತ ಹೇಳ್ದೆ ಅಲ್ವಾ?
ಹ್ಮ್ ಜಾಸ್ತಿ ಆಗ್ತದಲ್ಲ ನಾವು.
ಇನ್ನೂ ಎಷ್ಟು ತಲೆನೋವು ಬರುತ್ತೋ ಗೊತ್ತಿಲ್ಲ. ಹಾಂ, ಏನಾಗುತ್ತೋ ಗೊತ್ತಿಲ್ಲ. ಅಣ್ಣ, ಹೆಂಗ್ ಮಾವಿನ ಹಣ್ಣು ಹೆಂಗೆ?
ಬಾದಾಮಿ ಹಣ್ಣು ಕೆ ಜಿ ನೂರು ರೂಪಾಯಿ.
ಇಲ್ಲಿ ಒಂದು ಏರು ಒಂದು ಒಂದು ಪೇರು ಆಗ್ಬಿಟ್ಟಿತ್ತು, ಆಮೇಲೆ ಮೋಟ ಆಗ್ಬಿಟ್ಟಿತ್ತು ಇಷ್ಟಕ್ಕೆ. Hi friends, welcome back to my YouTube channel Rani Kannada vlogs. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಕೂಡ ತುಂಬಾ ಚೆನ್ನಾಗಿದ್ದೀರಾ ಅಂತೇಳಿ. ಫ್ರೆಂಡ್ಸ್, ಐಬ್ರೋ ಮಾಡಿಸಿಲ್ಲ. ಐಬ್ರೋ ಮಾಡಿಸಿರೋ ಕಾರಣ ಯಾವ ಥರ ಕಾಣ್ತಾ ಇದೆ ನೋಡಿ. ನಾನು ಹಾಗೆ ಪೆನ್ಸಿಲಲ್ಲಿ ಹಚ್ಕೊಂಡಿದ್ದೀನಲ್ವ, ಅದು ಯಾವ ಥರ ಕಾಣ್ತಾ ಇದೆ ಅಂತೇಳಿ. ಪೆನ್ಸಿಲ ಸುಮ್ಮನೆ ಹಾಗೆ ಶೇಪ್ ಏನಿತ್ತಲ್ವ, ಶೇಪ್ ಇತ್ತಲ್ವ, ಶೇಪ್ ಮೇಲೆ ಸುಮ್ಮನೆ ಹಂಗೆ ಟಚಪ್ ಕೊಟ್ಟೆ. ಅದನ್ನ ಐಬ್ರೋ ಮಾಡಿಸ್ಬೇಕು ಫ್ರೆಂಡ್ಸ್. ಹೋಗೋಕ್ಕಾಗಿಲ್ಲ ಆ ಕಡೆಗೆ, ಬ್ಯೂಟಿ ಪಾರ್ಲರ್ ಕಡೆಗೆ ಹೋಗೋಕ್ಕಾಗಿಲ್ಲ, ಹೋಗಬೇಕು. ನನ್ನ ಮಗಳದ್ದು ಕೂಡ ಐಬ್ರೋಸ್ ಬಂದುಬಿಟ್ಟಿದೆ, ಅವಳಿಗೂ ಕೂಡ ಐಬ್ರೋಸ್ ಮಾಡಿಸ್ಬೇಕು, ನಾನು ಕೂಡ ಐಬ್ರೋ ಮಾಡಿಸ್ಬೇಕು. ಇಬ್ಬರು ಐಬ್ರೋಸ್ ಮಾಡಿಸಿ ಸುಮಾರು ಎರಡು ತಿಂಗಳು ಆಯಿತು ಅನಿಸುತ್ತೆ, ಎರಡು ಎರಡೂವರೆ ತಿಂಗಳಾಯಿತು ಅನಿಸುತ್ತೆ. ನನಗೂ ಕೂಡ ಸ ಸಿಂಪಲಾಗಿ ಬರುತ್ತೆ ಐಬ್ರೋ ಮಾಡೋಂಥದ್ದು. ಬಟ್ ಆದರೆ ಶೇಪು ಸ ಒಂದೊಂದ್ಸಲ ಶೇಪ್ ಕೆಟ್ಟೋಗ್ಬಿಡೋ ಚಾನ್ಸ್ ಇರುತ್ತೆ. ಶೇಪ್ ಕೆಟ್ಟೋಗುತ್ತೆ ಅಂತಂದರೆ ಶೇಪು ಒಂದೊಂದ್ಸಲ ಸರಿಯಾಗಿ ಬರಲ್ಲ ಅಥವಾ ಏರುಪೇರು ಆಗೋಂಥದ್ದು. ಹಂಗಾಗಿ ನಾನು ಐಬ್ರೋ ಮಾಡೋದಕ್ಕೆ ಮುಂದಾಗೋದಿಲ್ಲ. ಇರೋ ಶೇಪ್ನೇ ನಮ್ಮ ಆಶಾ ಏನು ಶೇಪ್ ಇದೆಯಲ್ಲ ಹಂಗೆ ಶೇಪ್ ತೆಗಿಯಮ್ಮ ಅಂತ ಹೇಳ್ತಾಳೆ. ನಾನು ಯಾಕೆ ಬೇಕು ಬೇಡ, ಒಂದ್ಸಲ ಅದ್ಬಿಟ್ಟಿದ್ಲು, ಒಂದ್ಸಲ ಚೆನ್ನಾಗಿ ಬಂದ್ಬಿಟ್ಟಿತ್ತು. ಎರಡನೇ ಸಲ ಮಾಡಿದಾಗ ಸಖತ್ತು ಚೆನ್ನಾಗಿ ಬಂದಿತ್ತು ಶೇಪ್ ಎಲ್ಲನೂ. ಇದು ಥರ್ಡ್ನೇ ಸಲ ಮಾಡಿದಾಗ ಈ ಎಲ್ಲ ಒಂಥರ ಇಲ್ಲಿ ಒಂದು ಏರು ಒಂದು ಒಂದು ಪೇರು ಆಗ್ಬಿಟ್ಟಿತ್ತು, ಆಮೇಲೆ ಮೋಟ ಆಗ್ಬಿಟ್ಟಿತ್ತು ಇಷ್ಟಕ್ಕೆ. ಹಂಗಾಗಿ ಅವತ್ತು ಹತ್ತು ಬಿಟ್ಟಿದ್ಲು ಅವತ್ತೆಲ್ಲ ಫುಲ್ಲು ನಮ್ಮ ಆಶಾ. ಅವತ್ತಿಂದ ನಾನು ಅವಳಿಗೆ ಐಬ್ರೋ ಮಾಡೋದಕ್ಕೆ ಹೋಗೋದಿಲ್ಲ. ಹಾಗಾಗಿ ಐಬ್ರೋ ಕತೆ ಇದು. ನಾವೊಂದು ಐಬ್ರೋ ನನಗೆ ತಾನಾಗಿ ನಾನೇ ಹಂಗೆ ಕಲ್ತ್ಕೊಂಡಿದ್ದಂಥದ್ದು. ಬಟ್ ಆದರೆ ಐಬ್ರೋ ಮಾಡೋದಕ್ಕೆ ಬರುತ್ತೆ, ಬಟ್ ಆದರೆ ಅಷ್ಟೊಂದು ಪರ್ಫೆಕ್ಟಾಗಿ ಶೇಪ್ ಕೊಡೋಕ್ಕೆ ಬರೋದಿಲ್ಲ. ಅದು ಹಂಗೆ ಅಭ್ಯಾಸ ಆದರೆ ಕಂಟಿನ್ಯೂ ಮಾಡ್ಬೋದೇನೋ. ಓಕೆ ಫ್ರೆಂಡ್ಸ್, ಹಳ್ಳಿಗೆ ಹೋಗಿ ಅಕ್ಕಿ ತೊಗೊಂಬಂದಿದ್ದೀನಿ. ಆ ಅಕ್ಕಿ ತೊಗೊಂಬಂದಿರೋದು ಕೂಡ ಅವತ್ತಿನ ಒಂದು ಡೇ ಫುಲ್ ಏನೇನೆಲ್ಲ ಆಯಿತು, ಏನು ಎತ್ತ, ಚೆನ್ನಾಗಿ ಮಳೆಗೆ ಬೇರೆ ನೆಂದ್ಬಿಟ್ಟೆ, ಏನೋ ತಲೆನೋವು ಮುಂಚೆನೇ ಬಂದಿತ್ತು. ಅದು ಒಂಥರ ಸಿಂಪಲ್ ಕಥೆ ಇದೆ. ಅದೊಂಥರ ಹೆಂಗೆ ಅಂತಂದರೆ ನಂಗೆ ಅನ್ಫಾರ್ಚುನೇಟ್ಲಿ ಗೊತ್ತಾಗಲಿಲ್ಲ ಯಾವ ಥರ ಏನು ಏನು ಹೆಂಗೆ ಅಂತೇಳಿ. ಲೈಟಾಗಿ ತಲೆನೋವು ಬಂದಿತ್ತು. ಹಾಲು ತರೋಕ್ಕಂತ ಹೋಗ್ಬಿಟ್ಟು ಮತ್ತೆ ತಿರ್ಗಿ ಎಣ್ಣೆ ಹಚ್ಕೊಂಡು ಹೆಂಗೆ ತಲೆನೋವು ಕಮ್ಮಿ ಮಾಡ್ಕೊಂಡಿದ್ದೆ. ಅದೊಂದು ದೊಡ್ಡ ಕಥೆ ಇದೆ, ಅದನ್ನು ಸ್ಕಿಪ್ ಮಾಡಿದೆ ನೋಡಿ. ಈ ಒಂದು ವೀಡಿಯೋದಲ್ಲಿ ಫನ್ನಿಯಾಗಿದೆ, ಹಾಗೆ ಚೆನ್ನಾಗಿದೆ, ಇಂಟ್ರೆಸ್ಟ್ ಆಗಿದೆ, ಸ್ವಲ್ಪ ಚೇಂಜಸ್ ಇದೆ ಅಂತ ಹೇಳ್ಬಿಟ್ಟು ಹಾಕಿದ್ದೀನಿ ಈ ಒಂದು ವೀಡಿಯೋದಲ್ಲಿ. ಎಲ್ಲೂ ಕೂಡ ಸ್ಕಿಪ್ ಮಾಡಿದೆ ನೋಡಿ ಅಂತ ಹೇಳ್ತಾ ಈ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಬನ್ನಿ ಈ ವ್ಲಾಗ್ನ ಕಂಟಿನ್ಯೂ ಮಾಡೋಣ.
ಫ್ರೆಂಡ್ಸ್, ಇವತ್ತು ಭಾನುವಾರ, ಭಾನುವಾರದಿಂದ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವಾಗ ನಾನು ಎಲ್ಲಿಗೆ ಹೊರಟಿದ್ದೀನಿ ಅಂದರೆ ಹಳ್ಳಿಗೆ ಹೊರಟಿದ್ದೀನಿ. ಅಕ್ಕಿ ತೊಗೊಂಬರ್ಬೇಕಲ್ವಾ, ಆದರೆ ಕ್ಲಿಪ್ಪಿಂಗ್ನ ತೊಗೊತೀನಿ, ಅಲ್ಲಿ ಅಕ್ಕಿಗೆ ತೊಗೊಂಡು ಬರೋಣ ಅಂತ ಹೊರಟಿದ್ದೀನಿ. ಇಲ್ಲಿ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ನಮ್ಮ ಕೂಕೋರಿಗೆ ತಿಂಡಿ ಮಾಡಿಕೊಟ್ಟೆ. ಏನು ತಿಂಡಿ ಮಾಡಿದ್ದೀನಿ ಅಂತ ಅದನ್ನು ಕೂಡ ಕ್ಲಿಪ್ಪಿಂಗ್ಸ್ ಹಾಕ್ತೀನಿ, ಹೋಗಿ ನೋಡ್ಕೊಂಡು ಬನ್ನಿ. ಬೆಳಗ್ಗೆಯಿಂದ ಏನೇನೆಲ್ಲ ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೀನಲ್ಲ, ಚಿಕ್ಕ ಪುಟ್ಟದೇನು ಜಾಸ್ತಿ ಏನಿಲ್ಲ, ಆ ಕ್ಲಿಪ್ಪಿಂಗ್ಸ್ನ ತೊಗೊಂಡಿದ್ದೀನಿ, ಹೋಗಿ ನೋಡ್ಕೊಂಡು ಬನ್ನಿ. ಕುಕ್ಕುಗೆ ತಿಂಡಿ ಮಾಡಿಕೊಟ್ಟು ಬೇಗ ಹತ್ತುವರೆಗೆ ತಿಂಡಿ ಆಗಿಬಿಟ್ಟಿದೆ. ಹಳ್ಳಿಗೆ ಹೋಗ್ತೀನಿ ಅನ್ನೋ ಒಂದು ಕಾರಣದಿಂದ ಬೇಗ ಹೋಗ್ಬಿಟ್ಟು ನಾನು ಅಕ್ಕಿ ತೊಗೊಂಡು ಬರಬೇಕು. ನೋಡೋಣ, ಆದರೆ ಒಂದೆರಡು ಕ್ಲಿಪ್ಪಿಂಗ್ ತೊಗೊತೀನಿ, ಇಲ್ಲಾಂದರೆ ಇಲ್ಲ, ನೆಕ್ಸ್ಟ್ ಕಂಟಿನ್ಯೂ ಮಾಡ್ತೀನಿ, ಓಕೆನಾ?
ಫ್ರೆಂಡ್ಸ್, ಇಲ್ಲಿ ನಾನು ಭಾನುವಾರ ಅಕ್ಕಿ ತೊಗೊಂಬರ್ಲಿಕ್ಕೆ ಬೆಳ ಬೆಳಗ್ಗೆನೇ ಹೋಗಬೇಕಾಗಿತ್ತು. ಅಂದರೆ ಒಂದು ಟೆನ್ ಓ ಕ್ಲಾಕಿಗೆ ನಾನು ಹೋದರೆ ಅಲ್ಲಿ ರೀಚ್ ಆಗ್ತೀನಿ ಕರೆಕ್ಟಾಗಿ ಹತ್ತು ಹತ್ತುವರೆಗೆ ಅಂತೇಳಿ ಬೇಗ ಬೇಗ ತಿಂಡಿ ಮಾಡ್ತಾಯಿದ್ದೆ. ತಿಂಡಿ ಬಂದು ಏನು ಮಾಡ್ತಾಯಿದ್ದೀನಪ್ಪ ಅಂತ ಹೇಳಿದರೆ ಪುಳಿಯೋಗರೆ ಮಾಡ್ತಾಯಿದ್ದೆ. ಪುಳಿಯೋಗರೆ ಯಾಕೋ ಜಾಸ್ತಿ ಇಷ್ಟನೇ ಆಗ್ತಾ ಇರಲಿಲ್ಲ. ಈಗ ಸುಮಾರು ಒಂದು ಎರಡು ವರ್ಷದಿಂದ ನಾನು ಪುಳಿಯೋಗರೆನೇ ಮಾಡ್ತಾನೆ ಇರಲಿಲ್ಲ. ನೀವು ನೋಡಿರ್ಬೋದು ಡೈಲಿ ವ್ಲಾಗಲ್ಲಿ ನಾನು ಪುಳಿಯೋಗರೆನ ಶೇರ್ ಮಾಡ್ಕೊಂಡಿರೋದು ಅತಿಯಾಗಿ ಕಮ್ಮಿ ಅಂತಲೇ ಹೇಳ್ಬೋದು. ಮನೆ ಒಂದು ಟೇಸ್ಟಿಫುಲ್ಲಾಗಿ ಒಂದು ಪುಳಿಯೋಗರೆ ಮಾಡಿದೆ, ತುಂಬ ದಿನ ಆಯಿತು ಅಂತೇಳ್ಬಿಟ್ಟು ಅವಾಗ ಸ್ವಲ್ಪ ಬೆಲ್ಲ ಆ್ಯಡ್ ಮಾಡಿ ಪುಳಿಯೋಗರೆ ಮಾಡಿದಾಗ ಅವು ನಮ್ಮ ಆಶಾ ಸೇಮ್ ದೇವಸ್ಥಾನದಲ್ಲಿ ಇರುತ್ತಲ್ವ ಅದೇ ಟೇಸ್ಟ್ ಇದೆ ಅಂತ ಹೇಳಿದ್ಲು. ಹಾಗಾಗಿ ಮತ್ತೆ ತಿರ್ಗಾನು ಕೂಡ ಮತ್ತೊಮ್ಮೆನೂ ಕೂಡ ನಾನು ಈ ಒಂದು ಪುಳಿಯೋಗರೆ ಗೊಜ್ಜು ಮಾಡಿ ಬೇಗ ಕ್ವಿಕ್ಕಾಗುತ್ತೆ ಅಂತ ಹೇಳ್ಬಿಟ್ಟು ಹಳ್ಳಿಗೆ ಹೊರಡ್ತಾ ಇದ್ದೀನಿ. ಹಾಗೆ ಪಪ್ಪಾಯ ತೊಗೊಂಬಂದಿದ್ದೆ, ತುಂಬ ಚೀಪಾಗಿ, ತುಂಬ ಚೀಪ್ ಆ್ಯಂಡ್ ಬೆಸ್ಟಾಗಿ ಸಿಗುತ್ತೆ ಈ ಒಂದು ಹೋಲ್ಸೇಲ್ ಮಾರ್ಕೆಟಲ್ಲಿ. ಹಂಗಾಗಿ ಪಪ್ಪಾಯ ತೊಗೊಂಬಂದಿದ್ದೆ ಅಲ್ವಾ, ಈ ಒಂದು ಪಪ್ಪಾಯನ ಕಟ್ ಮಾಡಿ ಆಶ್ರಮಕ್ಕೆ ಕೊಟ್ಟು ನಾನು ಕೂಡ ತಿಂದು ಹಳ್ಳಿಗೆ ಹೋಗೋಣ ಅಂತೇಳಿ ಬೇಗ ಬೇಗ ಹಣ್ಣೆಲ್ಲ ಸ್ಲೈಸಸ್ ಮಾಡ್ತಾಯಿದ್ದೆ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನಾನು ಮುಂಚೆಲ್ಲ ಹಣ್ಣಂದರೆ ಹೇಟ್ ಅಂತ ಏನಲ್ಲ, ಬಟ್ ಆದರೆ ಇಷ್ಟನೇ ಪಡ್ತಾ ಇರಲಿಲ್ಲ, ಹಣ್ಣು ತಿನ್ನಬೇಕು ಅಂತಲೇ ಅನ್ನಿಸ್ತಾ ಇರಲಿಲ್ಲ. ಇವಾಗಂತೂ ನನಗೆ ಯಾವಾಗ ಸುಸ್ತಾಗೋದು, ಆಯಾಸ ಆಗೋದು, ಈಗ ಮಾಡಿ ಮೆಟ್ಲು ಹತ್ತೋದಕ್ಕೆ ಯಾವಾಗ ತ್ರಾಸಾಯಿತು, ತುಂಬ ಆಯಾಸ ಆಗೋದು, ಅಥವಾ ಅಡುಗೆ ಕೆಲಸ ಏನೂ ಮಾಡೋದಕ್ಕೆ ನಾನು ತುಂಬ ಸುಸ್ತು ಆಯಾಸ ಆಗಿ ಒಂದೆರಡು ದಿನ ಮಲ್ಕೊಂಡ್ಬಿಟ್ಟೆ. ನಮ್ಮ ಅವಾಗಿಂದ ನಾನು ಜಾಸ್ತಿ ಹಣ್ಣನ್ನು ಪ್ರಿಫೇರ್ ಮಾಡ್ತಾಯಿದ್ದೀನಿ. ಏನೇ ಹಣ್ಣು ಸಿಗಲಿ, ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಕೂಡ ನಾನು ಹಣ್ಣನ್ನ ತೊಗೊಂಬಂದು ತಿನ್ನಲಿಕ್ಕೆ ಟ್ರೈ ಮಾಡ್ತಾ ಇರ್ತೀನಿ. ಈ ಒಂದು ಸೀಸನಲ್ಲಿ ಯಾವುದು ಚೀಪಾಗಿ ಸಿಗುತ್ತೆ, ಯಾವುದು ಕಮ್ಮಿ ರೇಟಲ್ಲಿ ಸಿಗುತ್ತೆ, ಆ ಒಂದನ್ನು ಆ ಒಂದು ಹಣ್ಣನ್ನು ತೊಗೊಂಬರ್ಲಿಕ್ಕೆ ಟ್ರೈ ಮಾಡ್ತೀನಿ. ತುಂಬ ದಿನ ಆಯಿತು, ಸುಮಾರು ಒಂದು ಹದಿನೈದು ಇಪ್ಪತ್ತು ದಿನ ಆಯಿತು ನಾನು ಯಾವುದೇ ಒಂದು ಹಣ್ಣು ತಂದಿರಲಿಲ್ಲ. ಈ ಕರ್ಬೂಜ ಹಣ್ಣು ಒಂದು ಇತ್ತು, ಅದನ್ನೇ ಕಟ್ ಮಾಡಿ ಮಾಡಿ ತಿಂತಾಯಿದ್ದೆ. ಈ ದ್ರಾಕ್ಷಿ ಏನು ತಂದಿರಲಿಲ್ಲ. ಮೊನ್ನೆ ಲಾಸ್ಟ್ ಟೈಮು ದೇವಸ್ಥಾನಕ್ಕೆ ಹೋದಾಗ, ನಾನು ಕುಕ್ಕು ದೇವಸ್ಥಾನಕ್ಕೆ ಹೋದಾಗ ಈ ಪಪ್ಪಾಯಿ ಕೇಳಿದೆ. ಪಪ್ಪಾಯಿ ತಿಂದು ತುಂಬ ದಿನ ಆಗೋಗಿದ್ದು, ಹೆಂಗೆ ಅಂತ ಕೇಳಿದ್ದಕ್ಕೆ ಏನು ಒಂದು ಕೆ ಜಿ ಏನೋ ಇಪ್ಪತ್ತು ರೂಪಾಯಿ ಅಂತ ಏನೋ ಹೇಳಿದರು. ಇದು ಒಂದು ಕೆ ಜಿ ಒಂದು ಕೆ ಜಿ ಇನ್ನೂರು ಮುನ್ನೂರು ಗ್ರಾಮ್ ಇತ್ತು, ಇಪ್ಪತ್ತು ರೂಪಾಯಿ ಕೊಟ್ಟು ತೊಗೊಂಡು ಬಂದೆ. ಹಂಗಾಗಿ ಕಟ್ ಮಾಡ್ತಾಯಿದ್ದೀನಿ. ಅದು ಬೇರೆ ಹಣ್ಣಾಗ್ಬಿಟ್ಟಿತ್ತು, ಇನ್ನೇನು ಹಂಗೆ ಬಿಟ್ಟರೆ ತುಂಬ ಇದಾಗ್ಬಿಡುತ್ತೆ, ಹಾಳಾಗ್ಬಿಡುತ್ತೆ ಅಂತೇಳಿ ಬೇಗ ಹಣ್ಣಾಗ್ಬಿಡುತ್ತೆ ಅಲ್ವಾ. ಈ ಒಂದು ಯಾವುದೇ ಹಣ್ಣಾಗಿರೋಂಥ ಪದಾರ್ಥ ನಾವು ತಂದಿಟ್ವಿ ಅಂದರೆ ಬೇಗನೆ ಹಣ್ಣಾಗ್ಬಿಡುತ್ತೆ. ಅದನ್ನು ಬೇಗ ತಿಂದು ಖಾಲಿ ಮಾಡಿದ್ರೇ ಬೆಟರು. ಇಲ್ಲಾಂದರೆ ಸುಮ್ಮನೆ ದುಡ್ಡೂ ವೇಸ್ಟು, ಹಣ್ಣು ವೇಸ್ಟು. ಅದರಿಂದ ಬೆನಿಫಿಟ್ಸ್ ಮಾತ್ರ ತುಂಬಾ ಇರುತ್ತೆ ಅಂತಲೇ ಹೇಳ್ಬೋದು. ಯಾವುದೇ ಒಂದು ಹಣ್ಣಾಗಲಿ ಅದರಿಂದ ತುಂಬಾ ಬೆನಿಫಿಟ್ಸ್ ಇರುತ್ತೆ. ಇನ್ನು ಇದೇ ಹಣ್ಣು ಅದೇ ಹಣ್ಣು ಅಂತ ಏನಿಲ್ಲ. ನನಗಂತೂ ನಿಜವಾಗ್ಲೂ ಯಾವುದೇ ಒಂದು ಹಾಸ್ಪಿಟ್ಲಿಗೂ ಕೂಡ ನಾನು ತೋರಿಸ್ಕೊಂಡೇ ನನಗಿದ್ದಂಥ ಎಷ್ಟು ಆಯಾಸ, ಎಷ್ಟು ಸುಸ್ತು, ಈ ಹಣ್ಣು ತಿಂದೇ ನಾನು ಎಷ್ಟೋ ಕಮ್ಮಿ ಮಾಡ್ಕೊಂಡೆ. ಇವಾಗಂತೂ ನಂಗೆ ಸುಸ್ತು ಅಂತಲೇ ಆಗ್ತಾಯಿಲ್ಲ ಫ್ರೆಂಡ್ಸ್, ನಿಜವಾಗ್ಲೂ I swear ಹೇಳ್ತಾ ಇರೋಂಥದ್ದು. ಹಂಗಾಗಿ ನಾನೀಗ ನಾನೇ ಕಂಡಿಡ್ಕೊಂಡಿದ್ದೀನಲ್ವ, ಹಣ್ಣು ತಿನ್ನೋದ್ರಿಂದ ನನಗೆ ಎಷ್ಟೋ ಪ್ರಾಬ್ಲಮ್ಸ್ ಎಲ್ಲ ಕಮ್ಮಿ ಆಯಿತು. ಈ ಮಂತ್ಲಿ ಪ್ರಾಬ್ಲಮ್ಸ್ ಸ್ವಲ್ಪ ಏರುಪೇರು ಆಗ್ತಾಯಿತ್ತು. ಆಮೇಲೆ ಈ ಒಂದು ಸುಸ್ತು, ತುಂಬ ಆಯಾಸ, ಸಂಕಟ ಅಥವಾ ಲಾಂಗ್ ಟರ್ಮ್ ಬ್ಲೀಡಿಂಗ್ ಆಗೋದು ಇದೆಲ್ಲನೂ ಕಂಟ್ರೋಲ್ ಆಯಿತು. ಹಾಗಾಗಿ ನಾನು ಹಣ್ಣನ್ನು ಜಾಸ್ತಿ ಪ್ರಿಫೇರ್ ಮಾಡ್ತಾಯಿದ್ದೀನಿ. ಡೈಲಿ ಡೈಲಿನೂ ಕೂಡ ಎಷ್ಟಾಗುತ್ತೋ ಅಷ್ಟು ತಿನ್ನಲಿಕ್ಕೆ ಪ್ರಯತ್ನ ಪಡ್ತೀನಿ. ಬಟ್ ಲಾಂಗ್ ಟರ್ಮು ಒಂದು ತ್ರೀ ಫೋರ್ ಫೈವ್ ಡೇಸ್ ಮಾತ್ರ ನಾನು ಬಿಡೋದಿಲ್ಲ. ಅಂದರೆ ಒಂದು ಫೋರ್ ಡೇಸ್ ಅಥವಾ ಫೈವ್ ಡೇಸಿಗಂತೂ ಯಾವುದಾದ್ರೂ ಹಣ್ಣು ಒಂದು ಚಿಕ್ಕ ಬೌಲಲ್ಲಿ ಆದಷ್ಟು ತಿನ್ನಲಿಕ್ಕೆ ಟ್ರೈ ಮಾಡ್ತೀನಿ. ಇವಾಗ ಆಶಂಗೂ ಹಾಕ್ಕೊಟ್ಟು, ಪುಳಿಯೋಗರೆ ಹಾಕ್ಕೊಟ್ಟು, ಹಾಗೆ ಹಣ್ಣನ್ನು ಕೊಟ್ಟು ನಾನು ಕೂಡ ತಿಂದು ಹಳ್ಳಿಗೆ ಬಂದೆ. ಅಕ್ಕಿ ತೊಗೊಂಬರ್ಬೇಕಾಗಿತ್ತು, ಇನ್ನೇನು ಅಕ್ಕಿ ಲಾಸ್ಟ್ ಡೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು. ಇಲ್ಲಿ ನಾನು ಹಳ್ಳೀಲಿದ್ದಾಗ ಈ ಒಂದು ಅಂಗಡಿಗೆ ಜಾಸ್ತಿ ಬರ್ತಿದ್ದಂಥದ್ದು. ತುಂಬ ಒಳ್ಳೆಯ ಜನ, ಎಲ್ಲರೂ ಒಳ್ಳೆಯವರೇ ಅಲ್ಲಿರೋಂಥದ್ದು. ಇರೋದೇ ಒಂದು ಮೂರರಿಂದ ನಾಲ್ಕು ಇರ್ಬೋದಷ್ಟೇ ಅಂಗಡಿ. ಅದರಲ್ಲಿ ಜಾಸ್ತಿ ನಾನು ಅಂಗಡಿ ಬರ್ತಾ ಇದ್ದಂಥದ್ದು. ಎಲ್ಲಿ ಯಾರದೇ ಒಂದು ಕಸ್ಟಮರ್ ಆಗಲಿ ಪ್ರೀತಿಯಿಂದ ಕಂಡಾಗಲೇ ಎಲ್ಲ ಕಸ್ಟಮರ್ಸು ಕೂಡ ಆ ಒಂದು ಅಟ್ರ್ಯಾಕ್ಟ್ ಆಗಿ ಅಥವಾ ಆ ಒಂದು ಅಂಗಡಿಗಳಿಗೆ ಹೋಗ್ತಾರೆ.
ಪ್ರೀತಿಯಿಂದ.
ಸಮಾಧಾನ ಪ್ರೀತಿಯಿಂದನೇ ಒಂದು ವ್ಯವಹಾರಗಳು ಮಾಡ್ತಾಯಿದ್ದಾರೆ ಅಂತಲೇ ಹೇಳ್ಬೋದು.
ಹ್ಞೂ ಆತಲ್ಲಪ್ಪ. ಫ್ರೆಂಡ್ಸ್, ಅಕ್ಕಿ ತಗೊಂಡ್ ಬಂದೆ, ಮೇಲೆ ತರೋದಕ್ಕಾಗಿಲ್ಲ, ಹಂಗೆ ಕೆಳಗಡೆ ಬಿಟ್ಟಿದ್ದೀನಿ. ನಮ್ಮ ಕೂಗುಗಂತೂ ಈ ವೆದರ್ ನೋಡಿ ಯಾ ಹೇಗಿದೆ ಅಂತೇಳಿ ಮೋಡ ಹೆಂಗೆ ಮುಚ್ಕೊಂಡಿದೆಲ್ಲ. ಈ ವೆದರ್ನ ನೋಡಿ ಬಾಯಿ ನೀರು ಕುಡಿತಾ ಇದ್ದಾಳೆ ಆಶಾ. ಮಳೆನೂ ಕೂಡ ಬರ್ತಾ ಇದೆ. ಒಳಗೆ ಬಂದ್ರೆ ಬರಂಗಿಲ್ಲ, ಇಲ್ಲಿ ಕುಂತ್ಬಿಟ್ಟಾಳೆ ಇದ್ರ ಮೇಲೆ, ಇದ್ರ ಮೇಲೆ ಸುಮ್ಮನೆ ಕೂತ್ಕೊಂಡ್ಬಿಟ್ಟಾಳೆ. ಕುಕ್ಕುಮರಿ ಏನ ಒಳಗೆ ಬರಂಗೆ ಕಾಣಲ್ಲ, ಕಾಪಿ ಕುಡ್ಕೊಂಡು ಹೊರಗೆ ನಿಂತ್ಬಿಟ್ಟಿದ್ಯಾ? ಕುಕ್ಕುಮರಿ ಒಳಗೆ ಬರಂಗಿಲ್ಲ ಫ್ರೆಂಡ್ಸ್, ಇಲ್ಲೇ ಇರ್ತೀನಿ ಹಿಂಗೇನೆ. ವೆದರ್ ನೋಡಿ ಎಷ್ಟು ಚೆನ್ನಾಗಿದೆ, ವಾವ್ ಸೂಪರ್ ವೆದರ್ ಅಂತ ಖುಷಿ. ಫ್ರೆಂಡ್ಸ್, ಅಕ್ಕಿ ತಗೊಂಬಂದಿದ್ದಾಯ್ತು. ಅಕ್ಕಿದೊಂದು ದೊಡ್ಡ ಕತೆ ಅಪ್ಪ, ತರಕ್ಕಾಗಲ್ಲ ಅಲ್ಲಿ ಹೋಗಿ ನನಗೆ. ಫ್ರೆಂಡ್ಸ್, ಮಳೆ ಸ್ಟಾರ್ಟ್ ಆಗ್ಬಿಡ್ತು, ಮಳೆ ಬರೋದಕ್ಕೆ ಸ್ಟಾರ್ಟ್ ಆಯ್ತು ಫ್ರೆಂಡ್ಸ್. ಯಪ್ಪ, ಇಷ್ಟೊತ್ತು ಇವಾಗ ತಾನೇ ಜಸ್ಟ್ ಬಂದೆ ನಾನು. ಓ my goodness, ಇವಾಗ ತಾನೇ ಜಸ್ಟ್ ಬಂದೆ ಅಕ್ಕಿ ತಗೊಂಡು, ಇಲ್ಲಾಂದ್ರೆ ಮಳೆಗೆ ಹೊರಗಡೆ ಒದ್ದಾಡ್ಬೇಕಾಯ್ತು. ಅಕ್ಕಿ ಅಲ್ಲಿದ್ದಾವೆ.
ಕೆಳಗಿಟ್ಟೆ.
ಮಳೆ ನೋಡಿ ಫ್ರೆಂಡ್ಸ್, ಈಗ ತಾನೇ ಹೆಂಗ್ ಸ್ಟಾರ್ಟ್ ಆಗ್ಬಿಡ್ತು. ಬರ್ತಾ ಕಾಣ್ತಾ ಇದೆಯಾ ನಿಮಗೆ? ಮೋಸ್ಟ್ಲಿ ಇಲ್ಲಿ ಕಾಣುತ್ತೆ.
ನಮ್ಮ ಕೂಕಂತ ಒಳಗೆ ಬರಂಗಿಲ್ಲ ಫ್ರೆಂಡ್ಸ್, ಹೊರಗೆ ಇರ್ತೀನಿ ನಾನು ಇದೆಲ್ಲ ನೋಡ್ಕೊಂಡು ಅಂತ. ಹಂಗೆ ಹೊರಗಡೆನೇ ನೋಡ್ಕೊಂಡು ಕೂತ್ಕೊಳತ್ತೆ. ಅವಳು ಜಾಸ್ತಿ ಮನೆ ಒಳಗೆ ಇರ್ತಾಳಲ್ವಾ, ಅದಕ್ಕೆ ನೋಡಿ ಹೆಂಗೆ ನೋಡ್ತಾಳೆ. ಸಿಟ್ಟು ಅವಳಿಗೆ ನಾನು ಹಂಗೆ ಹೇಳಿದ್ರೆ, ಏನೇ ಎಲ್ಲ ಹೇಳ್ತೀಯಾ ಅಂತ. ಹೊಡಿಯೇ ಫ್ರೆಂಡ್ಸ್, ನನಗೆ ಇಲ್ಲಿ ಇಲ್ಲಿ ಮೂಳೆ ಸೌದ್ಬಿಟ್ಟವೆ. ಇವಳು ಬರೀ ಅಲ್ಲಿಗೆ ಹಿಂಗೆ ಹೊಡಿತಾ ಇರ್ತಾಳೆ ಯಾವಾಗಲೂ. ನೋಡಿ, ನಾನು ನೋಡೋಕ್ಕೆಲ್ಲ ಕೈ ಎತ್ಕೊಂಬರ್ತಾಳೆ, ನಾನು ನೋಡೋಕ್ಕೆಲ್ಲ ಕೈ ಎತ್ಕೊಂಬರ್ತಾಳೆ ನೋಡಿ. ಕೈ ಎತ್ಕೊಂಡ್ ನಂಗೆ ಹೊಡ್ ಇಲ್ಲಿ ಇಲ್ಲಿ ಸೌದ್ಬಿಟ್ಟವೆ ಎರಡು ಮೂಳೆ. ಹಂಗೆ ಜಾಸ್ತಿ ಜಾಸ್ತಿ ಕೈ ಇಟ್ಕೊಳಕ್ಕೆ ಆಗಲ್ಲ ಗೊತ್ತಾ. ಸೌದೈತೆ ಅಂತ ಡಾಕ್ಟ್ರೇನು ಹೇಳಿಲ್ಲ, ನಾನು ಹೇಳ್ತಾ ಇದ್ದೀನಿ ಯಾಕಂದ್ರೆ ಸೌದಿರ್ಬೋದೇನೋ ಅಂತೇಳಿ. ಎಂಜಾಯ್ ಮಾಡ್ತಾಳೆ ಮಳೆ ನೀರಿನೊಳಗೆ ಎಂಜಾಯ್.
ತಣ್ಣ ಗಾಳಿ ಬೀಸ್ತಿದೆ ಅಲ್ವಾ?
ಕಾಫಿ ಕುಡಿ ಬರೇ ಒಳಗಡೆ ವೆದರ್ ನೋಡ್ಕೊಂಡು ಅಂತ ಕರೆದಿದ್ದು ತಪ್ಪಾಯ್ತು. ಇಲ್ಲೇ ಸೇರ್ಕೊಂಬಿಟ್ರೆ ಒಳಗೆ ಬರಂಗಿಲ್ಲ. ಬಾ ಒಳಗೆ, ಬರೀ ಒಳಗೆ ಬರ್ತಾಳೆ ನೋಡಿ ಫ್ರೆಂಡ್ಸ್. ನನ್ನ ನೋಡಕ್ಕೆಲ್ಲ ಕೈ ಎತ್ಕೊಂಬರ್ತಾಳೆ ಈಗ. ಯಾಕೋ ಯಾಕೆ ಹಂಗೆ ಬರೋದು ನೀನು? ನಾನು ನೋಡಕ್ಕಿಲ್ಲ ಕೈ ಹಿಂಗೆ ಎತ್ಕೊಂಡು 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 ಹಿಂಗೆ ಬಂದು ಹಿಂಗೆ ಫೇಟ್ ಫೇಡ್ ಅನ್ನೋ ಹೊಡಿತಾಳೆ. ಯಾಕೆ? ನೋಡು ನೋಡು ನೋಡು, ನಾನು ನೋಡಕ್ಕಿಲ್ಲ ಕೈ ಎತ್ಕೊಂಬರ್ತಾಳೆ ನೋಡಿ ಫ್ರೆಂಡ್ಸ್. ಆ ಆ ಮಳೆ ವೆದರ್ ಬಿಟ್ಟು ಬರಂಗಿಲ್ಲ ಅವಳು. ಏನು ಅಂತ ಸಿರಿ ಕಳ್ಕೊಂಡವಳೆ. ನಂಗೆ ಮೋಡ ಮುಚ್ಕೊಂಡಿದ್ರೆ ಸಾಕು ಹೊರ ನಿಂತ್ಕೊಂತಾಳೆ ಬಂದು. ಹಳ್ಳಿ ಮನೆಗೂ ಹಂಗೆ ಮಾಡೋಳು, ಹಳ್ಳಿಯಲ್ಲಿದ್ದಾಗಲೂ ಕೂಡ ಹಂಗೆ ಮಾಡ್ತಾ ಇದ್ಲು ಅವಳು. ಮೋಡ ಮುಚ್ಕೊಂತಂದ್ರೆ ಹೊರಗಡೆ ಬಂದು ನಿಂತ್ಕೊಂಡಿರೋಳು ಹಂಗೆ, ಒಳಗೆ ಬರ್ತಾ ಇಲ್ಲ. ಇಲ್ಲೂ ಹಂಗೆ ಮಾಡ್ತಾಳೆ. ಒಟ್ಟು ಅವಳಿಗೆ ಮೋಡ ಮುಚ್ಕೊಂಡ್ರೆ ವೆದರ್ ಆಗ್ಬೇಕಷ್ಟೇ, ಬಿಸಿಲು ಇರಬಾರ್ದು. ನೋಡಿ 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 ಕೈ ಎತ್ಕೊಂಬರೋದು ಹೆಂಗೆ ಕೈ ಎತ್ಕೊಂಬರ್ತಾಳೆ ನೋಡಿ ಫ್ರೆಂಡ್ಸ್. ಫ್ರೆಂಡ್ಸ್ ಇವಾಗ ಯಾಕೋ ನಾ ತಲೆನೋವು ಬರ್ತಾನೆ ಇರಲಿಲ್ಲ, ತಲೆನೋವು ಕಂಪ್ಲೀಟ್ ನಿಂತೋಗ್ಬಿಟ್ಟಿತ್ತು. ಯಾಕೋ ಹೆಡ್ಡೇಕ್ ಬರ್ತಾ ಇದೆ. ಹಾಲು ನೋಡಿರೋ ಸ್ವಲ್ಪ ಇದೆ, ಹೋಗ್ಬಿಟ್ಟು ಹಾಲು ತೊಗೊಂಬರ್ಬೇಕು. ಹಾಗೆ ಸ್ವಲ್ಪ ಚಿಕನ್ ತೊಗೊಂಬರೋಣ ಅಂದ್ಕೊಂಡಿದ್ದೀನಿ, ಗೊತ್ತಿಲ್ಲ ಫ್ರೆಂಡ್ಸ್, ನೋಡೋಣ ಹೆಂಗಾಗುತ್ತೋ.
ಇವತ್ತೇನಾ?
ಹ್ಞೂ ಬೆಳಿಗ್ಗೆ ಹೋಗಲ್ಲ, ಬೆಳಿಗ್ಗೆ ಬಟ್ಟೆ ತೊಳಿಬೇಕು ನಾನು. ಇವಳು ಬೆಳಿಗ್ಗೆ ತೊಗೊಂಬಾರಮ್ಮ ಅಂದ್ಲು, ಬೆಳಿಗ್ಗೆ ತೊಗೊಂಬ ಚಿಕನ್ನು, ಈಗ ಬೇಡ ಅಂತ ಹೇಳ್ತಿದ್ದಾಳೆ. ಬೆಳಿಗ್ಗೆಗೆ ನಾನು ಬಟ್ಟೆ ಒಗೆಯೋದಿದೆ, ಚಿಕನ್ ತಂದ್ಕೊಂಡು ಕುತ್ಕೊಳಕ್ಕಾಗಲ್ಲ, ಈಗ ತಂದುಬಿಟ್ರೆ ಈಗ ಮಾಡಿದ್ರು ಕೂಡ ಬೆಳಿಗ್ಗೆಗೆ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಹೊರಟಿದ್ದೀನಿ. ತಲೆ ಬೇರೆ ನೈತಾ ನೋಯ್ತಾ ಇದೆ, ಹೆಡ್ಡೇಕ್ ಬೇರೆ ಬಂದುಬಿಟ್ಟಿದೆ, ಯಾಕೋ ಏನೋ ಗೊತ್ತಿಲ್ಲ. ತಲೆನೋವು ಆ್ಯಕ್ಚುಲಿ ಬರ್ತಾ ಇರಲಿಲ್ಲ, ಸಮ್ ಮಿಸ್ಟೇಕ್ ಆಗಿಬಿಟ್ಟಿದೆಲ್ಲೋ ಊಟದ ತಿಂಡಿಲಿ ಆಹಾರದಲ್ಲಿ ಏನೋ ಮಿಸ್ಟೇಕ್ ಆಗಿದೆ. ಈಗ ಹೋಗ್ಬಿಟ್ಟು ಚಿಕನ್ ತೊಗೊಂಡೋಗಿ ಹಾಲು ನುಗ್ರೂ ತೊಗೊಂಬರ್ತೀನಿ. ಬೈ ಫ್ರೆಂಡ್ಸ್, ಅದೇ ಕ್ಲಿಪ್ಪಿಂಗ್ಸ್ ತೊಗೋತೀನಿ, ಇಲ್ಲಾಂದ್ರೆ ಇಲ್ಲ. ಓಕೆನಾ, ಬಾಯ್. ಅಣ್ಣ ಹೆಂಗೆ ಮಾವಿನ ಹಣ್ಣು ಹೆಂಗೆ?
ಬಾದಾಮಿ ಹಣ್ಣು ಕೆ ಜಿ ನೂರು ರೂಪಾಯಿ.
ಒಳ್ಳೇದು ನೋಡಾಕಿಯ, ಒಳ್ಳೇದು.
ಬಾಯಿ ಅದಲ್ಲ, ಏಯ್, ನೂರು ರೂಪಾಯಿ ಕೊಡು, ಒಂದೂವರೆ ಕೊಡು.
ನಾನು ಬಂದಿಲ್ಲ, ಮಳೆ ಫೋನ್ ಐತೆ ಅಂತ. ಬೇಡ ಫ್ರೆಂಡ್ಸ್, ಮಳೆ ಹೆಂಗ್ ಬರ್ತಾ ಇದೆ ನೋಡಿ. ಬರುವಾಗ ಜೋರಾಗ್ಬಿಡ್ತು ಮಳೆ, ನೆಂದ್ಬಿಟ್ಟೆ. ಮುಂಚೆನೆ ತಲೆನೋವು ಬಂದಿತ್ತು ಅಂತ ಹೇಳ್ದೆ ಅಲ್ವಾ, ಇನ್ನೂ ಎಷ್ಟು ತಲೆನೋವು ಬರುತ್ತೋ ಗೊತ್ತಿಲ್ಲ, ಹಾಂ ಏನಾಗುತ್ತೋ ಗೊತ್ತಿಲ್ಲ.
ಹ್ಞೂ, ಜಾಸ್ತಿ ಆಗ್ತದಲ್ಲವು.
ಸ್ವಲ್ಪ ಐಟಮ್ಸ್ ಬೇಕಾಗಿತ್ತು, ಹಾಲು ಇರಲಿಲ್ಲ, ತಲೆನೋವಿಗಂತೂ ಕಾಫಿ ಕುಡಿಲೇಬೇಕು, ಬ್ರೂ ಬೇಕಿತ್ತು.
ಹ್ಞೂ
ಹಾಗೆ ಸ್ವಲ್ಪ ಐಟಮ್ಸ್ ಏನೋ ಇಲ್ಲ ತೊಗೊಬರೋಕೆ ಹೋಗಿದ್ದೆ. ಎಂಥ ಮಳೆ ಬಂತು ಅಂದರೆ ಮಕ್ಕ ಬಡಿಯೋದಾಗೆ ಫೋಕಸ್ ಗಾಡಿ ಹೊಡೆಯಕ್ಕೆ ಬರ್ತಾ ಇರಲಿಲ್ಲ.
ಹ್ಞೂ, ಸೈಡಿಗೆ ನಿಲ್ಲಿಸ್ಬೇಕು ತಾನೆ ಸ್ವಲ್ಪ ಹೊತ್ತು.
ಇವಾಗ ಹಂಗೆ ಬಂದ ನೋಡಿ ಎಷ್ಟೊಂದು ಮಳೆ ಬರ್ತಾ ಇದೆ ಅಂತ. ಹಿಂಗೆ ಬರ್ತಾ ಇದೆ ನೋಡಿ ಫ್ರೆಂಡ್ಸ್. ಮಳೆ ನೆಂದ್ಬಿಟ್ಟೆ ಇನ್ನು ಜ್ವರನೇ ಬರ್ತಾವ ಏನು ಅಂತ ಗೊತ್ತಿಲ್ಲ.
ಹ್ಞೂ, ಅದಕ್ಕೆ ಬೇಡ ಹಾಲು ತಗೊಂಬಂದ್ರೆ ನೀನು.
ಹಾಲು ತರಕಾದ್ರೆ ನಾನು ಅಲ್ಲಿಗೆ ಹೋಗ್ಬೇಕಿತ್ತು, ಅಂಕಲ್ ಅಂಗಡಿ ಬಾಗಿಲಾಗಿತ್ತು.
ಹೌದಾ?
ಹ್ಞೂ ಕುಳ್ಮರಿ ಇಲ್ಲ, ಕರೆಂಟ್ ಇಲ್ಲ,
ಹೋಯ್ತು ಕರೆಂಟು.
ಕರೆಂಟ್ ಹೋಯ್ತಲ್ಲ ಕೊಳುವರಿ. ಇವುದು ಕೊಟ್ಬಿಟ್ಟ ಲವಿಷ್ಟ ಚೆನ್ನಾಗೈತೆ ಅಂತೇಳಿ ಈ ಸಲ ಇದನ್ನ ತಂದ್ಬಿಟ್ಟಿನಿ, ಲವಿಷ್ಟ ಅಂತೆ.
ಹ್ಞೂ,
ನಾ ಇನ್ನೊಂದೇನೋ ತಂದೆ ಕುಕುಮರಿಗೆ, ಏನ್ ತಂದಿನಿ ಹೇಳುವರಿ, ಏನ್ ತಂದಿನಿ ಹೇಳುವರಿ, ಅದಲ್ಲದೆ ಇನ್ನೊಂದು ತಂದಿನಿ ಹೇಳುವರಿ.
ಚಿಕನ್ನು. ಏನು
ದೋಷ ನನಗೆ ನಾನು ಹೇಳು ಕುಕುಮರಿ ಹೇಳುವರಿ,
ಏನು ಏನು ಕ್ಲೂ ಕೊಡು. ಫಸ್ಟು ಟವಲ್ ತಕೊಂಡು ಬಟ್ಟೆ ಇದು ಮುಖ ಒರೆಸ್ಕ ತಗ,
ಕುಕುಮರಿ ಬೇಡ ಬೇಡ ಮರಿ,
ಆಮೇಲೆ ಅದು ಏನು ಕೇಳ್ತೀನ.
ಏನ್ ತಂದಿನಿ ಹೇಳುವರಿ ನಿಂಗೆ. ಮತ್ತೆ ಎರಡಿದಾವೆ, ನಿನ್ ನಿನ್ಗೆ ಇಷ್ಟ ಆಗಂಥದ್ದು ಒಂದಿದೆ, ಒಂದು ಇದು ಒಂದು ಒಳ್ಳೆ ಟೈಮ್ ಅದ, ಅದಕ್ಕೆ ತಂದಿದ್ದೀನಿ.
ಹಾಂ,
ಅದೇನು
ಇದು ಒಳ್ಳೆ ಟೈಮಾ?
ಈ ಟೈಮಲ್ಲೇ ಸಿಗುತ್ತೆ ಅದು, ಈ ಟೈಮ್ ಬಿಟ್ಟರೆ ಜಾ ಮತ್ತೆ ಸಿಗೋದು ಕಮ್ಮಿ.
ಅದಿದು ಮೆಕ್ಕೆಜೋಳ ಸುಡ್ತಾರಲ್ಲ ಅದಾ?
ಹ್ಞೂ ಒಂದಾಯ್ತು, ಇನ್ನು ಎರಡು ಹೇಳ್ಬೇಕಷ್ಟೇ, ಕರೆಕ್ಟಾಗಿ ಹೇಳ್ಬೇಕು.
ಹ್ಞೂ, ಅದೇನು ಸ್ವೀಟಾ ಖಾರನಾ?
ಸ್ವೀಟೇ
ಸ್ವೀಟಾನಾ? ಸ್ವೀಟ್ ಅಷ್ಟ ಇಷ್ಟ ಪಡಲ್ವಲ್ಲ.
ನೀನು ಇಷ್ಟಪಡಲ್ಲ, ಬಟ್ ಟೈಮ್ ಇದು, ಓಕೆನಾ? ನಿಂಗೆ ಇನ್ನೊಂದು ಇನ್ನೊಂದು ಹೇಳ್ತಾರೆ, ಅದನ್ನ ಹೇಳ್ಬಿಟ್ರೆ ಅದನ್ನ ನೀನು ಕಂಡುಹಿಡ್ಬಿಡ್ತೆ. ಅದಕ್ಕೆ ನಾನು ಟೈಮ್ ಅಂತ ಯೂಸ್ ಮಾಡಿ ಹೇಳ್ತಾ ಇದ್ದೀನಿ. ಈ ಟೈಮಲ್ಲಿ ಮಾತ್ರ ಸಿಗುತ್ತೆ. ಮತ್ತು ಇನ್ನೊಂದು ನಿಂಗೆ ಇಷ್ಟ ಆಗೋಂಥದ್ದು ಇನ್ನೂ ಒಂದಿದೆ, ನೀನು ಅದ ಯಾವಾಗಲೂ ಹೋಗ್ಬಿಟ್ಟು ಅಮ್ಮ ತಗೊಂಬ, ಅದೇ ಪಾಕೆಟ್ ತಗೊಂಬ, ಅದೇ ತಗೊಂಬ ಅಂತ ಹೇಳ್ತಿದ್ದೆ.
ಅದೇ ಹಾಲು, ನಂದಿನಿ ಹಾಲು.
ಅದೇ ಹಾಲು ಯಾವುದು?
ಇದು ಇದು ಶುಭಮ್.
ಹಾಂ ಅದೊಂದು ಓಕೆ, ಅದು ಸರಿ.
ಹಾಂ, ಏನು ಸ್ವೀಟಾ?
ಇನ್ನೊಂದು ಸ್ವೀಟ್, ಸ್ವೀಟ್ ಪದಾರ್ಥ ಅದು.
ಅಂದರೆ ಕೈಯಿಂದ ಮಾಡಿರೋದೆ ಅಂತ ಅಂತ ಇಂತ ಅಲ್ಲ, ಒಟ್ಟು ಸ್ವೀಟ್ ಅಂದರೆ ಹಂಗೆ ಅಂತಲ್ಲ, ಒಟ್ಟು ಸ್ವೀಟ್.
ಹಾಂ ಹಾಂ ಹಾಂ
ಅದು ನಿಂಗೆ ಇಷ್ಟ ಅಂತಾನೂ ಅಲ್ಲ, ಇಷ್ಟ ಇಲ್ಲ ಅಂತಾನೂ ಅಲ್ಲ. ನೀನು ಅದನ್ನೇ ಬೈ ಬೈಸಿ ಬೈಸಿ ನೀನೇ ಕೇಳಲ್ಲ ಅದನ್ನು.
ಮತ್ತೆ ಹೆಂಗೆ ಹೇಳಿ ನಾನು?
ಬಟ್ ಅದು ಇದು ಒಳ್ಳೆ ಟೈಮ್, ಅದಕ್ಕೆ ತಂದಿದ್ದೀನಿ.
ನಾನೇ ನಾವು ಅಷ್ಟು ಸ್ವೀಟ್ ಇಷ್ಟಪಡಲ್ಲ ಗಾಯ್ಸ್. ಏನು ಮಾ ಏನಂತ ಹೇಳಿ ನಾನು?
ಸತಾ
ಫಸ್ಟಿಗೆ ಏನಾದ್ರು ಒಂದು ಲೆಟರ್ ಏನಾದ್ರು ಹೇಳು.
ಹ್ಞೂ ಹೇಳ್ಬಿಡ್ತೀಯ.
ಹೇಳು ಒಂದೇ ಅಂದೆ.
ಇಂಗ್ಲೀಷ್ನಾಗ ಹೇಳ. ಎಮ್ ಎಮ್
ಹಾಂ, ಎಮ್ ಎಮ್ ಇಂದ ಸ್ಟಾರ್ಟಿಂಗ್ ಏನೈತಮ್ಮ? ಸರಿ ತೋರ್ಸತ್ತದು ಏನು ತಂದಿದ್ದೀಯ ನೀನೇನು?
ಸೋತಾ ಸೋತಾ
ಹಾಂ ಹಾಂ
ಮಾವಿನ ಮಾವಿನ ಹಣ್ಣು ತಗೊಂಡು ಬಂದೆ, ಮಾವಿನ ಹಣ್ಣು ತಗೊಂಡು ಬಂದೆ, ಮಾವಿನ ಹಣ್ಣು ತಗೊಂಡು ಬಂದೆ.
ಮಾವಿನಕಾಯಿ, ಮಾವಿನ ಹಣ್ಣಾ? ತಲೆ ಹೋಯ್ತಾ? ಈಗ ತಲೆ ಫಸ್ಟ್ ತಲೆ ಇದು ಒರ್ಸ್ಕ ಎಲ್ಲ ನೀಟಾಗಿ.
ಮಾವಿನ ಹಣ್ಣು ತಗೊಂಡು ಲಸ್ಸಿ ಮಾಡ್ತೀವಲ್ಲ, ಇರಲಿ ಅಂತ.
ಇಲ್ವಾ ಮನೆಗೆ ಹಣ್ಣು ಐತಲ್ಲ?
ಐವತ್ತು ರೂಪಾಯಿ, ನೂರು ನೂರು ರೂಪಾಯಿ ಕೆ ಜಿ ಓನ್ಲಿ.
ಅಲ್ಲಮ್ಮ, ಒಂದು ಮಾವಿನ ಹಣ್ಣು ಇತ್ತಲ್ಲ.
ಅದು ಹೆಂಗೈತೆ ಏನೋ ಅಂತ. ಬಿಡ್ರಿ ಬಿಡ್ರಿಪ್ಪ, ನೀವು ಹಂಗೆಲ್ಲ ವಾಡ ಮಾಡ್ತಾರೆ, ಜಾಣೆ ಮಗಳಾಗಿದ್ದೀರಿ ನೀವು. ಹೊಡಿಯೋಕೆ ಬರ್ತಾಳೆ ನೋಡಿ ಫ್ರೆಂಡ್ಸ್, ಅನ್ನ ಹೊಡಿಯೋಕೆ ಬರ್ತಾ ಇರ್ತಾಳೆ. ಬರ್ರಿ, ಹಿಂಗೆ ಎತ್ಕೊ ಬರ್ತಾ, ಕೈ ಎತ್ಕೊ ಬರ್ತಾಳೆ, ಅವನು ನೋಡಕ್ಕಿಲ್ಲ ಹಿಂಗೆ ಹಿಂಗೆ ಹೊಡಿತಾ. ನಾನೇ ಮುಂಚೆ ಹೊಡೆದು ನಾನೇ ಹೊಡೆದು ಬಿಡ್ತೀನಿ ಮುಂಚೆಲೆ ನಿನ್ನ.
ನೀನೇ ಕುಡಿಸ್ಕೊಂಡು ನೀನೇ ಒಯ್ದೋಗ್ತಿಲ್ಲ ಅಮ್ಮ.
ಬಡ್ಡಿ ಬಡ್ಡಿ. ಫ್ರೆಂಡ್ಸ್, ನಾನು ಯಾಕೆ ಹಿಂಗೆ ಆಡ್ತೀನಿ ನಿಮ್ಗೆ ಅನ್ಸ್ಬೋದು, ಏನು ನಿಮ್ಮಮ್ಮ ಹಿಂಗೆ ಆಡ್ತಾರೆ ಹಾಗೆ ಹೇಗೆ ಅಂತೆಲ್ಲ ಅನ್ಸ್ಬೋದು. ಬೇರೆ ಬೇರೆ ಥಾಟ್ಸ್ ಬಂದಿರುತ್ತೆ, ಬಂದು ಬಂದಿರ್ತೋ ಗೊತ್ತಿಲ್ಲ. ಬಟ್ ಅದನ್ನ ಒಂದು ಕ್ಲಿಯರಿಟಿ ಮಾಡ್ಬಿಡ್ತೀನಿ. ಯಾಕೆ ಗೊತ್ತಾ, ನನ್ನ ಮಗಳಿಗೆ ನಾನು ಹಿಂಗೆ ಆಡೋದು ನಮ್ಮ ಮೈಂಡ್ ಡೈವರ್ಟ್ ಆಗ್ಬಿಟ್ಟು ಅವಳು ಆ ಕಡೆ ಈ ಕಡೆ ಯೋಚನೆ ಮಾಡಲ್ಲ, ಬರೀ ನಮ್ಮಮ್ಮ ನೋಡ್ಕೊಂಡು ಬೇರೆ ಯೋಚನೆ ಮಾಡ್ತಾ ತನ್ನಿ ತಿನ್ಕೊಂಡು ಸುಮ್ಮನೆ ಆಗ್ಬಿಡ್ತಾಳೆ. ಇಲ್ಲಾಂದ್ರೆ ಭಾಳ ಕಾಟ ಕೊಡ್ತಾ ಇರ್ತಾಳೆ, ಕಿರಿಕ್ ಮಾಡ್ತಾ ಇರ್ತಾಳೆ, ಕಿರಿಕ್ ಪಾರ್ಟಿದಾರೆ. ಅದಕ್ಕೆ ನಾನು ಇವಳನ್ನ ಮೈಂಡ್ ಡೈವರ್ಟ್ ಮಾಡ್ತಾ ಇರ್ತೀನಿ ಹಿಂಗೆ ಆಡಿ. ಸಣ್ಣ ಮಗು ಥರ ನಾನು ನೋಡ್ಕೊಂತೀನಿ ಗೊತ್ತಾದಿಲ್ಲ, ಎಲ್ಲದೂ ಶೇರ್ ಮಾಡಲ್ಲ, ಕೆಲವೊಂದು ಟೈಮಲ್ಲಿ ಶೇರ್ ಮಾಡಿರ್ತೀನಿ. ಈಗ ಯಾಕೋ ಹೇಳ್ಬೇಕು ಅನ್ನಿಸ್ತು ಹೇಳಿದೆ. ಇಲ್ಲ ಅಂತಂದರೆ ನನ್ನ ಮಗಳು ನನಗಿಂತ ಲೈಫ್ ಬಗ್ಗೆ ಇನ್ನೊಂದು ಬಗ್ಗೆ ಇನ್ನೊಂದು ಮತ್ತೊಂದು ಈ ಕಷ್ಟ ಸುಖಗಳು ಇವೆಲ್ಲ ಏನಿದಾವಲ್ಲ ಲೈಫಲ್ಲಿ ದೊಡ್ಡ ದೊಡ್ಡ ಜವಾಬ್ದಾರಿಗಳ್ನೆಲ್ಲನೂ ಇವಳು ತಲೆಯಲ್ಲಿ ಹಾಕೊಂಡು ಕೊರಗ್ತಾ ಇರ್ತಾಳೆ. ಇಲ್ಲ ಅಂತಂದರೆ ಅಳ್ತಾ ಇರ್ತಾಳೆ. ಇವಳು ಸಪ್ಪಗಿರೋದು ನೋಡಿ ನನಗೆ ಯಾಕೆ ಹಿಂಗೆ ಸಪ್ಪಗಿದೆ, ಯಾಕೆ ಹಿಂಗೆ ಸಪ್ಪಗಿದೆ ಅಂದರೆ ಏನೂ ಹೇಳಲ್ಲ, ಊಟ ಮಾಡಲ್ಲ, ಈ ಥರ ಎಲ್ಲನೂ ಅಲೆ ಈ ಒಂದು ವೀಕಲ್ಲಿ ಮಾಡಿದ್ಲು. ಒಂದೆರಡು ಏಟು ಹೊಡೆದು ಹೊಡೆದು ಹೊಡೆಸ್ಕೊಂಡ್ಲು. ಹಾಗೆ ಅವಳು ಆ ನೋವು ಅಥವಾ ನಾನು ಹೊಡೆದಿರೋದನ್ನು ಕೂಡ ಅವಳು ಮರೀಬೇಕು. ಇನ್ನೇನು ಮಾಡೋದಕ್ಕಾಗೋದಿಲ್ಲ. ಇವಾಗ ಲೈಫಲ್ಲಿ ಬಂದೇ ಬರ್ತವೆ ಕಷ್ಟ ಸುಖಗಳು. ನಾನು ಯೋ ಏನು ಯೋಚನೆ ಮಾಡ್ತೀನಲ್ವ, ಇದನ್ನ ಹೆಂಗೆ ಸಾಲ್ವ್ ಮಾಡೋದು ಅಂತೇಳಿ ಅದಕ್ಕಿಂತ ಹತ್ತು ಪಟ್ಟು ಯೋಚನೆ ಮಾಡ್ತಾಳೆ. ಅದು ನನ್ನ ಕೈಲಿ ನೋಡೋದಕ್ಕಾಗೋದಿಲ್ಲ. ಮುಖ ಯಾಕೆ ಹಂಗಿತ್ತು ಫ್ರೆಂಡ್ಸ್, ಅದಕ್ಕೆ ಅಂತ ಯಾಕೋ ಅಲ್ಲ ಎಲ್ಲ ಜೋಡಿಸ್ಬಿಟ್ಟವಳೆ ಪಾಪ, ಎಲ್ಲ ಹೆಚ್ಚಿ ಒಗ್ಗರಣೆ ಮಾತ್ರ ನೀನು ಹಾಕು ಅಂತಾಳೆ, ಅದಕ್ಕೆ ನಾನು ಬಂದಿದ್ದೀನಿ ಹಾಕಕ್ಕೆ. ಒಂದ್ಸಲ ಯಾಶ ಬೇಕಂತ ಇರ್ತಾಳೆ ಫ್ರೆಂಡ್ಸ್, ಹೆಂಗದ ಎಲ್ಲ ಜೋಡಿಸ್ತೀನಿ, ಇವಳು ಬಂದು ಒಗ್ಗರಣೆ ಹಾಕ್ತಾಳೆ.
ಅದೇ.
ಹಂಗೆ ನಮ್ಮ ಇವಳೆಲ್ಲ ಎತ್ಕೊಂಡು ಮಾಡ್ಬೇಕು.
ನಾನು ಯಾವುದು ಮಾಡ್ಕೊಳ, ಮತ್ತೆ ನೀನು ಹಂಗೆ ಅನ್ಕಂತಿ ಅಷ್ಟೆ.
ಹೌದಾ, ಸರಿ ಬಿಡು.
ಈ ವಯಸ್ಸಿಗೆ ಮಕ್ಕಳು ಇಷ್ಟು ದೊಡ್ಡದಾಗಿ ದೊಡ್ಡ ಥಿಂಕಲ್ಲಿ ಗಾಢವಾಗಿ ಯೋಚನೆ ಮಾಡೋದನ್ನು ನನ್ನ ಕೈಲಂತೂ ನೋಡೋದಕ್ಕಾಗೋದಿಲ್ಲ. ಬೇರೆ ಹೆಂಗೆ ಬೇರೆ ಪೇರೆಂಟ್ಸ್ ಹೆಂಗೋ ಏನೋ ಗೊತ್ತಿಲ್ಲ, ಬಟ್ ನಾನಿದ್ದೀನಲ್ವ, ನಾನು ಇದನ್ನು ಸಾಲ್ವ್ ಮಾಡ್ತೀನಿ. ಅವಳು ಎಷ್ಟೇ ಹೇಳಿದ್ರು ಎಷ್ಟೇ ಸಮಾಧಾನ ಮಾಡಿದ್ರು ಮನೇಲಿರೋಂಥ ಸಮಸ್ಯೆ ಸ್ವಲ್ಪನೂ ಯಾವುದೋ ಅವಳು ಕಣ್ಣಿಗೆ ಕಾಣ್ಕೂಡ್ದು. ಅದೇನೋ ನಮ್ಮ ಲೈಫಿಗೆ ಯಾಕೆ ಈ ಥರ ಹಾಗೆ ಹೀಗೆ ಅಂತ ಇಲ್ಲದ ಕ್ವಶನ್ಗಳು ಹಾಕೊಂಡು ಕೂತ್ಕೊಂತಾಳೆ. ಕೆತ್ಕಿ ಕೇಳಿದರೆ ಅವಳು ಕೇಳೋಂಥ ಕ್ವಶನ್ಗೆ ಆನ್ಸರೇ ಸಿಗಲ್ಲ. ಆ ಥರ ಒಂದು ಹಠ ಮಾಡ್ತಾ ಇರ್ತಾಳೆ. ಹಾಗಾಗಿ ಮೊನ್ನೆ ಜಸ್ಟ್ ಒಂದು ಒಂದು ವೀಕಲ್ಲಿ ಅವಳಿಗೆ ಬೈದು ಬೈದೆ, ಹೊಡೆದು ಹೊಡೆದೆ, ಸಾಕಷ್ಟು ಬುದ್ಧಿವಾದ ಒಂದು ನಾಲ್ಕು ಗಂಟೆ ಭಾಷಣ ತಗೋ ಭಾಷಣ ಮಾಡಬೇಕಾಗಿತ್ತು. ಹಿಂಗೆ ಈ ಥರ ಒಂದು ಅವಳಿಗೆ ಮನಸ್ಸಿಗೆ ಘಾಸಿ ಆಗೋ ಥರ ಬೈದಿರ್ತೀನಿ, ಅಥವಾ ಅವಳಿಗೆ ಸಮಾಧಾನ ಪಡ್ಸೋಕ್ಕೋಗಿ ಸಮಾಧಾನ ಆಗದೆ ಅಥವಾ ಹೊಡೆದಿರ್ತೀನಿ. ಏನಮ್ಮ ನೀನು ಇಷ್ಟು ಹಠ ಮಾಡ್ತೀಯಾ, ನಾನು ಇಲ್ವಾ, ನಾನೆಲ್ಲ ಮ್ಯಾನೇಜ್ ಮಾಡ್ತೀನಿ, ಮನೆ ಬಗ್ಗೆ ನೀನು ಏನು ತಲೆ ಕೆಡ್ಸ್ಕೊಂತೀಯ ಅಂದರೂ ಕೂಡ ಅವಳು ಹಂಗೆ ಕೂಡ ಹಾಗೆ ಮಾಡ್ತಾ ಇರ್ತಾಳೆ. ಹಾಗಾಗಿ ಕೆಲವೊಂದು ಟೈಮಲ್ಲಿ ಅವಳು ಅದನ್ನ ನೋವೆಲ್ಲ ಮರಿಬೇಕು ಅಂತೇಳ್ಬಿಟ್ಟು ನಾನು ಇಷ್ಟೊಂದು ಮಾತಾಡಬೇಕಾಗುತ್ತೆ. ಈ ಥರ ಆಡಿದಾಗ ಅವಳು ನಗ್ತಾಳೆ, ಆ ನೋವೆಲ್ಲ ಮರಿತಾಳೆ. ನಕ್ಕಷ್ಟು ಮನಸ್ಸಲ್ಲಿರೋ ನೋವು ಖಂಡಿತ ಅದು ಹೊರ್ಗಡೆ ಹೋಗಿರುತ್ತೆ, ಆಚೆ ಹೋಗಿರುತ್ತೆ, ಅದು ಎಷ್ಟೋ ರಿಲೀಫ್ ಸಿಗುತ್ತೆ ಅನ್ನೋವಂಥದ್ದು ಒಂದು ನನ್ನ ಒಂದು ಅನುಭವ ಅಂತಲೇ ಹೇಳ್ಬೋದು.
ಓಕೆ.
ಏನೇ
ಏನು ಮಾಡ್ತಿದ್ಯಾ?
ನಾನು ಹೊಸಿ ಮನೆ ಒಗ್ಕೊಡ್ಲಿಲ್ವಾ?
ಮೊನ್ನೆ ಒಂದು ವಾರ ಆಯ್ತು ಒಗ್ದು.
ಆಯ್, ನೆನ್ನೆಲ್ಲ ಮನೆ ಒಗ್ದಿರೋದು.
ಐ, ಒಂದು ವಾರ ಆಯ್ತು.
ನೀನು ದಿನ ಹೋಗಿ ಅಂತ ನಾನು ನಿನಗೆ ಹೇಳಿದ್ದು.
ನೀನು ಹೋಗಿ.
ನೀನು ಹೋಗಿ, ನಂಗೆ ಬೇರೆ ಕೆಲಸ ಇದೆ. ನೀನೇನು ಮಾಡಿದೆ ಇವತ್ತು?
ನನಗೆ ಒಗಿಬೇಕು ಅಂತ ನನ್ನ ಇಂಟೆನ್ಷನ್ ಇಲ್ಲಪ್ಪ.
ಇವತ್ತೊಂದಿನ ಬಿರಿಯಾನಿ ಜೋಡಿಸಿದಾಳೆ ಅಷ್ಟೇ ಫ್ರೆಂಡ್ಸ್. ಇವತ್ತೊಂದಿನ ಬಿರಿಯಾನಿ ಜೋಡಿಸಿದಾಳೆ ಅಷ್ಟೇ ಅವಳು, ಆಯಿತಾ? ದಿನ ಅಡುಗೆ ಮಾಡೋದು ನಾನೇ
ಆಯಿತು ಬಿಡು.
ಮಾಡ್ತಾಳೆ ಫ್ರೆಂಡ್ಸ್, ಮಾಡಲ್ಲ ಅಂತಲ್ಲ, ಬಟ್ ಆದರೆ ನೋಡಿ ಹಿಂಗೆ ಹೇಳ್ತಾಳೆ.
ನಾನು ಏನಂದಮ್ಮ?
ಬಟ್ಟೆ ಅದನ್ನ ದಿನ ತೊಳಿ, ಅದನ್ನ ಪಾತ್ರೆ ಒರ್ಸೋದು
ನಾನು ತೊಳೆಯಲ್ಲ, ನಂಗೆ ಇಷ್ಟ ಆಗಲ್ಲ.
ಯಾಕೆ? ಒರ್ಸಕ್ಕಾದ್ರೆ ಇಷ್ಟ ಆಗುತ್ತಾ?
ಹ್ಞೂ, ಈ ಮೊದಲೇ ಬಿಸಿಲಿಲ್ಲ, ಈ ದಿನ ಒಗ್ದಕ್ಕೆ ಒಣಿಕಂತತ ದಿನ.
ಮತ್ತೆ ಹಂಗೆ ಹೇಳ್ದೆ ತೊಳ್ದು ಒರ್ಸಿದ್ಯಾ ಅಂತ.
ನೀನು ತಾನು ಹೇಳಿದ್ದು ಅದು ವಾಶ್ ಧೂಳೆಲ್ಲ ಇರುತ್ತೆ, ಆ ಧೂಳನ್ನೇ ತಕೊಂಡು ಪಾತ್ರೆಗೆಲ್ಲ ಸವ್ರದಂಗೆ ಆಕತ್ತೆ ಅಂತಂತಿದ್ದೆ. ಆ ಬಟ್ಟೆ ಧೂಳು ಮೊದಲೇ ಇರ್ತತೆ ಅಂತಿದ್ದೆ, ಅದಕ್ಕೆ ಹಂಗಂದೆ.
ನಾನು ಸಹವಾಸ ಮಾಡಲ್ಲ ಅಂತಿದ್ದೆ, ಹಿಂಗ್ಯಾಕೆ ಬಂದೆ?
ಹಾಂ, ಅದೇನೇ ಹೇಳ್ತಿರೋದು ನಾನು.
ಆ್ಯಸ್ ಯೂಶುವಲ್ ನನ್ನ ಮಗಳಿಗೆ ಬಿರಿಯಾನಿ ಅಂದರೆ ತುಂಬ ಇಷ್ಟ, ಅದ್ರ ಜೊತೆಗೆ ಕಬಾಬ್ ಅಂದ್ರೂ ಕೂಡ ತುಂಬಾ ಇಷ್ಟ ಅಲ್ವಾ. ಹಾಗಾಗಿ ಅವಳಿಗೆ ಪುದೀನ ಕಬಾಬ್ ಅಂತೇಳಿ ಪುದೀನ ಪೌಡ್ರು ಬರುತ್ತೆ, ಈ ಚಿಕನ್ ಅಂಗಡೀಲಿ ಸಿಗುತ್ತೆ. ಈ ಪುದೀನ ಪೌಡ್ರು ಯೂಸ್ ಮಾಡಿಕೊಂಡು ಕಬಾಬ್ ಮಾಡಿದ್ದೆ. ಹಾಗೆ ಬಿರಿಯಾನಿನೂ ಕೂಡ ಮಾಡಿದ್ದೆ. ಹಾಗೆ ಅದನ್ನು ಕ್ಲಿಪ್ಪಿಂಗ್ನ ತೊಗೊಂಡಿದ್ದೆ ಫ್ರೆಂಡ್ಸ್, ಅದನ್ನು ಹಾಕಿ ಅದನ್ನು ಆ್ಯಡ್ ಮಾಡಿದ್ದೀನಿ. ಹಾಗೆ ಅವಳಿಗೆ ಮೊಸರು ಬಜ್ಜಿ ಅಂದ್ರೂ ಕೂಡ ಇಷ್ಟ ಆಗುತ್ತೆ. ಹಾಗೆ ಈ ಒಂದು ಬಿರಿಯಾನಿ ತುಂಬಾ ಚೆನ್ನಾಗಿ ಬಂತು ಅಂತಲೇ ಹೇಳ್ಬೋದು. ಚಿಕನ್ ಚಾಪ್ಸ್ ಕೂಡ ತುಂಬಾ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ನಾನು ಅದನ್ನು ಕೂಡ ಟ್ರೈ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ, ಹೇಗೆ ಮಾಡ್ತೀನಿ ಚಿಕನ್ ಚಾಪ್ಸ್ ಅಂತೇಳಿ ನೆಕ್ಸ್ಟ್ ವ್ಲಾಗಲ್ಲಿ.
ಹಾಂ, ಓಕೆ ಫ್ರೆಂಡ್ಸ್, ಎಲ್ಲ ನೋಡ್ಕೊಬಂದ್ರಲ್ವಾ ಅಕ್ಕಿ ತೊಗೊಂಬಂದಿದ್ದಂಥದ್ದು. ಹಾಗೆ ನಮ್ಮೂರಲ್ಲಿರೋವಂಥ ನಾನು ಜಾಸ್ತಿ ಹೋಗ್ತಿದ್ದಂಥ ಒಂದು ಅಂಗಡಿ ಅದು. ಚಿಕ್ಕ ಅಂಗಡಿ, ಪುಟ್ಟ ಅಂಗಡಿ, ತುಂಬ ಒಳ್ಳೆಯ ಮನುಷ್ಯರು, ತುಂಬ ಒಳ್ಳೆಯ ಜನ. ಅವರ ಅಣ್ಣನೇ ಆಗಲಿ, ಅವ್ರ ಮಗನೇ ಆಗಲಿ, ಅವ್ರ ಹೆಂಡ್ತಿನೇ ಆಗಲಿ ತುಂಬ ಒಳ್ಳೆಯವರು. ನಾನು ಜಾಸ್ತಿ ಹೋಗ್ತಿದ್ದ ಆ ಒಂದು ಅಂಗಡಿಗೆ. ತುಂಬ ಗೌರವದಿಂದ ಹೆಣ್ಮಕ್ಳನ್ನ ಕಾಣ್ತಾರೆ, ತುಂಬ ಸ್ವೀಟಾಗಿ ಮಾತಾಡ್ತಾರೆ ಎಲ್ಲರನ್ನೂ ಕೂಡ ಅಷ್ಟೇ. ಹಂಗಾಗಿ ಅವ್ರನ್ನೂ ಕೂಡ ಒಂದು ಕ್ಲಿಪ್ಪಿಂಗ್ನ ತೊಗೊಂಡೆ. ಸೊಸೈಟಿದೇನು ತೊಗೊಳಕ್ಕೆ ಹೋಗಲಿ, ಯಾಕಂದರೆ ಪ್ರೀವಿಯಸ್ ವ್ಲಾಗಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿರೋದ್ರಿಂದ. ಹಾಗಾಗಿ ಹಾಗೆ ಮಳೆಯಲ್ಲಿ ನೆಂದಿದ್ದಂಥದ್ದು ಅದೊಂಥರ ಫನ್ನಿಯಾಗಿತ್ತು. ನಮ್ಮ ಆಶನ್ ಜೊತೆ ಒಂದು ಸ್ವಲ್ಪ ಫನ್ನಿಯಾಗಿ ಟೈಮ್ ಸ್ಪೆಂಡ್ ಮಾಡಿರೋದನ್ನು ಕೂಡ ಆ್ಯಡ್ ಮಾಡಿದ್ದೀನಿ ಅಂತ ಭಾವಿಸ್ತಾ, ಈ ವ್ಲಾಗ್ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ದಯವಿಟ್ಟು ಮರಿಬೇಡಿ. ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಹಾಗೆ ನನ್ನ ಮಗಳ ಚಾನಲ್ ಬಂದು ರಶ್ಮಿ ಕರಿಯಪ್ಪ ಅಂತ, ಅವಳ ಚಾನಲ್ಗೂ ಹೋಗಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಾನು ಮತ್ತೆ ಮುಂದಿನ ಒಂದು ಒಳ್ಳೆ ವ್ಲಾಗಲ್ಲಿ ಸಿಗ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ take care, bye, love you all.